Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮ್ ವೇದನ ಅಡ್ಡ ಹಾಕ್ತಾನೆ. ಏಯ್, ಎಂತದ ಫಾಲೋ ಮಾಡ್ತಾ ಇದೀಯ ನನ್ನನ್ನ? ಕಿಡ್ನಾಪ್ ಮಾಡ್ಲಿಕ್ ಬಂದಿರೋದಾ? ಎಲ್ಲಿ ನಿನ್ ಚೇಳಗಳು ಕಾಣ್ತಾನೆ ಇಲ್ಲ? ಓ, ಈ ಬಾರಿ ನೀನ್ ಒಬ್ಬನೆಯಾ ಅಂತ ವೇದ ಕೇಳ್ತಾಳೆ. ಹಾಗ್ ಮಾಡೋದಿದ್ರೆ ಅವ್ರ ಯಾಕ್ ಬೇಕಾ, ನಾನೊಬ್ನೇ ಸಾಕು ಅಂತ ವಿಕ್ರಮ್ ಹೇಳ್ತಾನೆ. ಛೀ, ನಿಲ್ಸು ನಿನ್ ನಾಟಕನ, ಆಗ್ತದೆ ನಿಂಗೆ ಆದಷ್ಟು ಬೇಗ ಒಂದು ವ್ಯವಸ್ಥೆ ಆಗ್ತದೆ ಅಂತ ವೇದ ಹೇಳ್ತಾಳೆ. ನೀನೆಂತ ನನ್ಗೆ ವ್ಯವಸ್ಥೆ ಮಾಡೋದು? ಪದೇ ಪದೇ ನನ್ ಲೈಫಲ್ಲಿ ಕ್ರಾಸ್ ಮಾಡ್ತಾ ಇದೀಯಾ, ಇದ್ರ ಪರಿಣಾಮ ಎಂತ ಅಂತ ತೋರಿಸ್ತೇನೆ ಆಯ್ತಾ ಅಂತ ವಿಕ್ರಮ್ ಹೇಳ್ತಾನೆ. ಪದೇ ಪದೇ ನಾನ್ ಬರ್ತಾ ಇರೋದಲ್ಲ, ನೀನ್ ಬರ್ತಾ ಇರೋದು. ಕೈಲಾಗ್ದೇ ಇರೋನು ಮೈ ಪರ್ಚ್ಕೊಂತಾನಂತೆ, ನಿಂದು ಸಹ ಅದೇನೆ, ನಿನ್ ಕೈಲಿ ಎಂತ ಸಹ ಆಗುದಿಲ್ಲ ಅಂತ ವೇದ ಹೇಳ್ತಾಳೆ. ಪಾಪ ಹುಡ್ಗಿ ಅಂತ ಸುಮ್ನೆ ಬಿಟ್ರೆ ನನ್ಗೆ ಪಂಚ್ ಹೊಡಿತೀಯ ನೀನು? ನೋಡು, ಈ ವಿಕ್ರಮ್ ಯಾರ್ ಜೊತೆನೂ ದುಶ್ಮನಿ ಬೆಳೆಸ್ಕೊಳ್ಳಲ್ಲ, ಒಂದ್ಸಲ ಕಟ್ಕೊಂಡ್ರೆ ಲೈಫ್ ಲಾಂಗ್ ಬಿಡೋದಿಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಅಲ್ಲ, ದಿನಕ್ಕೆ ಎಷ್ಟು ಪಿಕ್ಚರ್ ನೋಡ್ತೀಯಾ ಅಂತ ನೀನು ಬರೀ ಡೈಲಾಗ್ ಹೊಡಿತೀಯಲ್ಲ ಅಂತ ವೇದ ಹೇಳ್ತಾಳೆ. ನೋಡ್ತೇನೆ, ಇನ್ ಮುಂದೆ ನಿನಗೂ ಪಿಕ್ಚರ್ ತೋರಿಸ್ತೇನೆ ಆಯ್ತಾ, ಆ ಪಿಕ್ಚರ್ ನಲ್ಲಿ ನಾನೇ ಹೀರೋ, ಒನ್ ಮ್ಯಾನ್ ಶೋ ಅದು ಅಂತ ವಿಕ್ರಮ್ ಹೇಳ್ತಾನೆ. ಅಲ್ಲ ಅಲ್ಲ, ಒಂದೇ ಒಂದ್ ಕರೆಕ್ಷನ್, ನೀನು ಹೀರೋ ಅಲ್ಲ ಮಾರಾಯ, ವಿಲನ್ ನೀನು ಅಂತ ವೇದ ಹೇಳ್ತಾಳೆ. ಎದುರಿಸಕ್ಕಾಗದೆ ಇರೋರು ಎದುರಾಳಿಗಳನ್ನ ದುಶ್ಮನ್ ಅಂತಾನೆ ಕರೆಯೋದು, ಯಾಕಂದ್ರೆ ಅವ್ರ ಮನ್ಸ್ನಲ್ಲಿ ಅವರೇ ದೊಡ್ಡ ಜನ ಅಂತ ಇರ್ತಾರೆ. ಪಾಪ ಅವ್ರಿಗೆಂತ ಗೊತ್ತುಂಟು ಅವ್ರ ದೊಡ್ಡ ಡಮ್ಮಿ ಪೀಸ್ ಅಂತ. ಸುಮ್ನೆ ಇರ, ಅಲ್ಲೇ ಬರ್ತೀನಿ ನಿನ್ಗೆ, ಸ್ವಲ್ಪ ಸಮಾಧಾನ ತಗೋ, ಇಷ್ಟೆಲ್ಲ ಉರ್ಕೋಬೇಡ. ಒಂದ್ ಅಂಗಡಿ ನಡ್ಸೋ ನಿನ್ಗೆ ಇಷ್ಟೊಂದ್ ಕೊಬ್ಬಿರ್ಬೇಕಂದ್ರೆ 100 ಅಂಗಡಿ ಜೊತೆ ವ್ಯವಹಾರ ಮಾಡೋನ್ ನಾನು, ನನ್ಗೆಷ್ಟು ಇರ್ಬೇಡ. ಇವತ್ತೇ ಲಾಸ್ಟ್ ಕಣೆ ನಿನ್ ಲೈಫ್ ಅಲ್ಲಿ ಖುಷಿ ನೆಮ್ಮದಿ ನೋಡೋದು, ಇನ್ ಮುಂದೆ ಎಲ್ಲದಕ್ಕೂ ಫುಲ್ ಸ್ಟಾಪ್. ನಿಂಗೊಂದ್ ಗತಿ ಕಾಣಿಸಿಲ್ಲ ಅಂದ್ರೆ ನನ್ನ ಹೆಸರು ವಿಕ್ರಮೇ ಅಲ್ಲ ಕಣೆ ಅಂತ ವಿಕ್ರಮ್ ಹೇಳ್ತಾನೆ. ಹಾಗಿದ್ರೆ ಆದಷ್ಟು ಬೇಗ ಹೆಸರು ಚೇಂಜ್ ಮಾಡ್ಕೋ ಆಯ್ತಾ. ಎಂತ ಹೆಸರಿಡ್ತೀಯಾ? ನಿನ್ನ ನೋಡಿ ಆದ್ರೂ ಒಳ್ಳೆ ಹೆಸರಿಟ್ಕೋ ಆಯ್ತಾ. ನಿನ್ನ ಹತ್ರ ಹಣ, ನಿನ್ ತಾಳಕ್ಕೆ ಕುಣಿಯೋ ಜನ ಎಲ್ಲ ಇದಾರೆ ಅಂತ ತುಂಬಾ ಮೆರಿಬೇಡ ಆಯ್ತಾ. ನೀನ್ ಎಷ್ಟು ಮೇಲೋದು ಸಹ ಕೆಳಗಡೆ ಬೀಳ್ಲೇಬೇಕು, ನೆನಪಿರ್ಲಿ ಆಯ್ತಾ ಅಂತ ವೇದ ಹೇಳ್ತಾಳೆ. ನೆನಪಲ್ಲಿ ಇರಿಸ್ತೀನಿ, ನನ್ನ ಗೇಮ್ ಶುರು ಆಗಿದೆ ಆಯ್ತಾ. ಇನ್ನು ಮುಂದೆ ನಿನ್ನ ಬದುಕು ಹೇಗಿರುತ್ತೆ ಅಂತ ಸ್ವಲ್ಪ ಇಮ್ಯಾಜಿನ್ ಮಾಡ್ಕೋ. ಈ ಸಲ ಬರೀ ಮುಖಕ್ಕೆ ಕೆಸರಾಗಲ್ಲ, ನಿನ್ ಲೈಫೇ ಕೆಸರಾಗತ್ತೆ, ನೆನ್ಪಿರ್ಲಿ ಆಯ್ತಾ ಅಂತ ಹೇಳಿ ವಿಕ್ರಮ್ ಅಲ್ಲಿಂದ ಹೋಗ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಹಣ ಕಂಡ್ರೆ ಎಣ ಕೂಡ ಬಾಯ್ ಬಿಡುತ್ತೆ. ಇನ್ನು ಆ ಹುಡುಗಿ ಯಾವ ಲೆಕ್ಕ, ಇದ್ರಲ್ಲಿ 2 ಲಕ್ಷ ಉಂಟು, ಇದನ್ನ ಅವಳಿಗೆ ಕೈಗಿಟ್ಟು ಡೀಲನ್ನ ಇಲ್ಲಿಗೆ ಕ್ಲೋಸ್ ಮಾಡಕ್ ಹೇಳು ಅಂತ ದಾಮೋದರ್ ಹೇಳ್ತಾರೆ. ಆದ್ರೂ ನಂಗೊಂದ್ ಡೌಟು, ಹಣಕ್ಕೆ ಆ ಹುಡುಗಿ ಒಪ್ಲಿಲ್ಲ ಅಂದ್ರೆ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಇನ್ಸ್ಪೆಕ್ಟ್ರೆ, ಇವತ್ತು ದುನಿಯಾ ದುಡ್ಡಿನ ಮೇಲೆ ನಡೀತಾ ಉಂಟು, ಜನಕ್ಕೆ ಮಾನ ಮರ್ಯಾದೆಗಿಂತ ದುಡ್ಡೇ ಹೆಚ್ಚಾಗಿದೆ. ಇನ್ನು ಆ ಮಿಡ್ಲ್ ಕ್ಲಾಸ್ ಹುಡುಗಿಗೆ ಹಣ ಬೇಕಿರ್ದೇ ಇರ್ತದ? ಈ ಹಣದಲ್ಲಿ ಅವರ ಒಂದು ವರ್ಷದ ಜೀವನ ನಡೆಯಲಿಕ್ಕುಂಟು. ಹಣದ ಆಸೆ ತೋರಿಸಿ ಒಟ್ಟು ಈ ವಿಷಯನ ಇಲ್ಲಿಗೆ ಮುಗಿಸಿ, ಮುಂದುವರಿಲಿಕ್ಕಿಲ್ಲ. ವಿಷಯ ಏನಾದ್ರೂ ಮುಂದುವರೆದ್ರೆ ದೊಡ್ಡ ಸುದ್ದಿ ಆಗ್ತದೆ, ನಂತರ ನಿಮ್ ಕೆಲ್ಸ ಹೋಗ್ಲಿಕ್ಕೂ ಇದೆ, ಯೋಚನೆ ಮಾಡಿ ಅಲ್ಲ ಅಂತ ದಾಮೋದರ್ ಹೇಳ್ತಾರೆ. ಅದು ಅಷ್ಟು ಸುಲಭ ಅಲ್ಲ ಅಣ್ಣ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಏನೋ ನೀನ್ ಪೊಲೀಸ, ನಿನ್ನ ಕೈಯಲ್ಲಿ ಪವರ್ ಉಂಟು, ಸ್ವಲ್ಪ ಮಂಡೆ ಓಡ್ಸು, ಮನೆಗೆ ಬರೋ ಮಹಾಲಕ್ಷ್ಮಿನ ಯಾರು ಒದಿತಾರೆ ಹೇಳು, ಹಣದ ಆಸೆ ತೋರ್ಸು, ಬಗ್ಗದೆ ಎಲ್ಲಿಗೆ ಹೋಗ್ತಾಳೆ ಅಂತ ದಾಮೋದರ್ ಹೇಳ್ತಾರೆ. ಸರಿ ಅಣ್ಣ ಆಯ್ತು, ನೀವ್ ಹೇಳ್ದಾಗೆ ಮಾಡ್ತೀನಿ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಜಾಗ್ರತೆ, ಬೇಗ ಆಗ್ಬೇಕು, ಈ ವಿಷಯ ಯಾರಿಗೂ ಗೊತ್ತಾಗ್ಬಾರ್ದು ಅಂತ ದಾಮೋದರ್ ಹೇಳಿ ಹೋಗ್ತಾರೆ. ಇನ್ಸ್ಪೆಕ್ಟರ್ ವೇದಗೆ ಫೋನ್ ಮಾಡಿ, ಹಲೋ ವೇದ ಅವ್ರೆ, ನಾನ್ ಇನ್ಸ್ಪೆಕ್ಟರ್ ಮಾತಾಡ್ತಾ ಇರೋದು, ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಲಿಕ್ಕಿತ್ತು. ವೇದ ಅವ್ರೆ, ಇದು ಫೋನ್ ನಲ್ಲಿ ಮಾತಾಡೋ ವಿಷಯ ಅಲ್ಲ, ತುಂಬಾ ಇಂಪಾರ್ಟೆಂಟ್ ಇದು, ನಿಮ್ ಕೇಸಿನ ಬಗ್ಗೆ ಮಾತಾಡ್ಬೇಕಿತ್ತು, ನಾನೊಂದು ಲೊಕೇಶನ್ ಕಳಿಸ್ತೇನೆ, ಅಲ್ಲಿಗೆ ಬನ್ನಿ ಆಯ್ತಾ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಸರ್ ಸ್ಟೇಷನ್ ಬರೋದ್ ಬೇಡ್ವಾ ಅಂತ ವೇದ ಕೇಳ್ತಾಳೆ. ಇಲ್ಲಮ್ಮ ಬೇಡ, ನಾನು ಸ್ವಲ್ಪ ಹೊರಗಡೆ ಇದ್ದೇನೆ, ನಂಗೆ ಸ್ವಲ್ಪ ಬೇರೆ ಕೆಲಸ ಇದೆ. ಅದು ಅಲ್ಲದೆ ಇವಾಗ ಗೋಡೆಗೂ ಕಿವಿ ಇರ್ತದೆ, ರಿಸ್ಕ್ ಬೇಡ. ಇದನ್ನ ಸ್ಟೇಷನ್ ನಲ್ಲಿ ಮಾತಾಡೋದಕ್ಕಿಂತ ಹೊರಗಡೆ ಮಾತಾಡಿದ್ರೆ ಒಳ್ಳೇದು. ಅನ್ಅಫಿಷಿಯಲ್ ವಿಷಯ ಇದು, ಸ್ವಲ್ಪ ಬೇಗ ಬನ್ನಿ ಮೇಡಮ್ ಅಂತ ಇನ್ಸ್ಪೆಕ್ಟರ್ ಹೇಳಿ ಫೋನ್ ಕಟ್ ಮಾಡ್ತಾರೆ. ಸರಿ ಸರ್, ನೀವು ಲೊಕೇಶನ್ ಕಳಿಸಿ, ನಾನು ಬರ್ತೇನೆ ಅಂತ ಹೇಳಿ ವೇದ ಫೋನ್ ಕಟ್ ಮಾಡ್ತಾಳೆ. ವೇದ ಲೊಕೇಶನ್ ಬರ್ತಾಳೆ. ಸರ್ ಹೇಳಿ ಸರ್, ಏನ್ ವಿಷಯ, ಏನ್ ಕರೆದಿದ್ದು ಅಂತ ವೇದ ಹೇಳ್ತಾಳೆ. ನೋಡಿ ಮೇಡಮ್, ನಾನು ಸುತ್ತಿ ಬಳಸಿ ಮಾತಾಡಲ್ಲ, ನೇರವಾಗಿ ವಿಷಯಕ್ಕೆ ಬರ್ತೇನೆ. ನಾನ್ ನಿಮ್ಗೆ ಅವತ್ತೇ ಹೇಳಿದ್ದೆ ಮಾತಾಡಿ ಬಗೆಹರಿಸ್ಕೊಳ್ಳಿ ಅಂತ, ಆದ್ರೆ ನೀವು ನನ್ ಮಾತೇ ಕೇಳಲಿಲ್ಲ ಅಂತ ಮಲ್ಲಿಕಾರ್ಜುನ್ ಹೇಳ್ತಾರೆ. ಇದನ್ನೆಲ್ಲ ಹೇಳೋದಕ್ಕೆ ನನ್ನನ್ನ ಇಲ್ಲಿವರೆಗೂ ಕರೆದ್ರ ನೀವು? ಅಲ್ಲ ಸರ್, ನೀವ್ ಯಾಕೆ ಅವ್ರಿಗೆ ಇಷ್ಟೊಂದು ಫೇವರ್ ಮಾಡ್ತಾ ಇರೋದು? ಇದಂತೂ ನನ್ಗೇನು ಅರ್ಥ ಆಗ್ತಾ ಇಲ್ಲ ಸರ್ ಅಂತ ವೇದ ಹೇಳ್ತಾಳೆ. ನೋಡಿ ಮೇಡಮ್, ನಾನು ಯಾರ ಫೇವರ್ ಆಗಿನೂ ಮಾತಾಡ್ತಾ ಇಲ್ಲ. ನೀವೊಬ್ಳು ಹೆಣ್ಮಗಳು, ನಿಮ್ಗೆ ಸಮಸ್ಯೆ ಆಗೋದು ಬೇಡ ಅಂತ ಕಾಳಜಿಯಿಂದ ಹೇಳ್ತಾ ಇದ್ದೇನೆ ಅಷ್ಟೇ. ಈ ವಿಷಯವನ್ನ ಇಲ್ಲಿಗೆ ಬಿಟ್ಬಿಡಮ್ಮ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಇಲ್ಲ ಸರ್, ನನ್ ಕೈಲಿ ಆಗೋದಿಲ್ಲ. ನಾಳೆ ದಿನ ನನಗೆ ಅಥವಾ ನನ್ನ ಕುಟುಂಬಕ್ಕೆ ಎಂತಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರು ಹೊಣೆ ಸರ್? ಸರ್, ನೀವ್ ಅವನನ್ನ ಅರೆಸ್ಟ್ ಮಾಡ್ಲೇಬೇಕು, ಇದೇ ನನ್ನ ಕೊನೆ ನಿರ್ಧಾರ ಅಷ್ಟೇ ಅಂತ ವೇದ ಹೇಳ್ತಾಳೆ. ಇನ್ಸ್ಪೆಕ್ಟರ್ ದುಡ್ಡು ತೆಗ್ದು ವೇದ ಮುಂದೆ ಇಡ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ಉಮಾ ಹತ್ರ ದೇವಕಿ ಬರ್ತಾಳೆ. ನಿನ್ನ ಮುದ್ದಿನ ಮಗಳು ವೇದ ಇದ್ದಾಳಲ್ಲ, ಅವಳಿಗೊಂದು ಮದ್ವೆ ಮಾಡ್ಬೇಕಂತ ಅದೆಷ್ಟು ಕಷ್ಟ ಪಡ್ತಾ ಇದೀಯಾ, ಅದೆಷ್ಟು ಪರದಾಡ್ತಾ ಇದೀಯಾ. ಆದ್ರೆ ಆ ಕರ್ಮದ ವೇದ ಇದ್ದಾಳಲ್ಲ, ಅವಳ ಹಣೆಯಲ್ಲಿ ಅದೆಲ್ಲ ಬರ್ದಿಲ್ಲ ಬಿಡು. ಆದ್ರೆ ನನ್ನ ಅದೃಷ್ಟ ನೋಡು, ನನ್ನ ದೊಡ್ಡ ಮಗಳು ಶ್ರೀಮಂತರ ಮನೆಗೆ ಮದ್ವೆ ಆಗಿ ಹೋಗಿ ರಾಣಿ ತರ ಇದ್ದಾಳೆ. ಇನ್ನು ನನ್ನ ಚಿಕ್ಕ ಮಗಳು ಅವಳು ಸಹ ಶ್ರೀಮಂತರ ಮನೆಗೆ ಮದ್ವೆ ಆಗಿ ಹೋಗ್ತಾಳೆ. ಅವಳು ಮದ್ವೆ ಆಗೋ ಹುಡುಗನಿಗಿದೆಯಲ್ಲ ಐಸ್ ಕ್ರೀಮ್ ಪಾರ್ಲರ್ ಉಂಟಂತೆ, ನಾನೊಂದು ದಿನಾ ಗಡ್ಬಡ್ ತಿನ್ಬೋದಾ ಅಂತ. ಉಮಾ, ನಿನ್ನ ಮಗಳಿಂದ ನಿನ್ನ ಜೀವನವೇ ಗಡ್ಬಡ್ ನೋಡು, ನನಗೆ ದಿನಾ ಗಡ್ಬಡ್ ಅಂತ ದೇವಕಿ ಹೇಳ್ಕೊಂಡ್ ನಗ್ತಾ ಇರ್ತಾಳೆ. ಏನೇ ದೇವಕಿ, ಅದ್ ಯಾಕೆ ಹಾಗೆ ಹೇಳ್ತಿ? ನನ್ನ ಮಗಳನ್ನ ಸದಾ ಬೈತಾ ಇರ್ತೀಯಲ್ಲ, ಅವಳೆಂತ ನಿನ್ ತಲೆ ಮೇಲೆ ಕಲ್ಲೆತ್ತಾಕಿದಾಳ? ತಾನಾಯ್ತು ತನ್ನ ಪಾಡಾಯ್ತು ಅಂತ ಇರೋ ಹುಡ್ಗಿ ಅವಳು, ಪಾಪದವಳು, ಅವಳ ಮೇಲೆ ಎಂತ ದ್ವೇಷ ನಿಂದು ಅಂತ ಉಮಾ ಹೇಳ್ತಾರೆ. ಎಂತ ಅವಳು ಪಾಪದವಳ? ಅವಳೊಂದು ದೊಡ್ಡ ಮನೆ ಹಾಳಿ, ಅವಳು ಎಂತ ಮಾಡಿದಾಳೆ ಅಂತ ಹೇಳ್ಲಿಕ್ಕೋದ್ರೆ ನನ್ಗೆ ಹೊಟ್ಟೆ ಉರಿತದೆ, ಅವಳೊಂದು ಜೀವನದಲ್ಲಿ ಉದ್ಧಾರವೇ ಆಗ್ಬಾರ್ದು ಅಂತ ದೇವಕಿ ಹೇಳ್ತಾಳೆ. ಚಿಕ್ಕಮ್ಮ, ಅದೆಂತ ಮಾಡಿದಾಳೆ ನಿಮ್ಗೆ ವೇದಕ್ಕ ಅಂತ ಅವಳ ಮೇಲೆ ಇಲ್ಲದ ಸಲದ ಆರೋಪ ಹೊರಿಸಿದ್ರೆ ನಾನ್ ಸುಮ್ನೆ ಇರ್ಲಿಕ್ಕಿಲ್ಲ ಅಂತ ಪ್ರಣಿ ಹೇಳ್ತಾನೆ. ಓಹೋ, ಬಂದ್ಬಿಟ್ಟ ದೊಡ್ಡ ಮಹಾರಾಜರ್ ಮೊಮ್ಮಗ, ನಾನು ಉಪ್ಪು ತಿಂದಷ್ಟು ನೀನು ಅನ್ನ ಸಹ ತಿಂದಿರಕ್ಕಿಲ್ಲ, ಬಂದ ದೊಡ್ಡದಾಗಿ ನನ್ಗೆ ಹೇಳಲಿಕ್ಕೆ ಅಂತ ದೇವಕಿ ಹೇಳ್ತಾರೆ. ಹೌದು, ನೀವು ಜಾಸ್ತಿ ಉಪ್ಪು ತಿಂದಿರತ್ಕೆನೆ BP ಬರ್ಸ್ಕೊಂಡಿರೋದು ಅಂತ ಪ್ರಣಿ ಹೇಳ್ತಾನೆ. ಪ್ರಣಿ, ನೀನ್ ಸುಮ್ನೆ ಇರಪ್ಪ ಅಂತ ಜಯಣ್ಣ ಹೇಳ್ತಾರೆ. ಅವನಿಗೆ ಅಷ್ಟು ಸಂಸ್ಕಾರ ಎಲ್ಲಿದೆ ಹೇಳಿ, ನಿಮ್ಗಿದ್ರೆ ತಾನೆ ಅಂತ ದೇವಕಿ ಹೇಳ್ತಾಳೆ. ನೋಡ್ ದೇವಕಿ, ನೀನು ಸುಮ್ನೆ ಇರು, ನಾವು ನಿನ್ನ ತಂಟೆಗೆ ಬರುವುದಿಲ್ಲ, ಹಾಗೇನೆ ನೀನು ಕೂಡ ನಮ್ಮ ತಂಟೆಗೆ ಬರ್ಬೇಡ ಅಂತ ಜಯಣ್ಣ ಹೇಳ್ತಾರೆ. ಅಂದ್ರೆ ಎಂತ ನಿಮ್ಮ ಮಾತಿನ ಅರ್ಥ? ನಾನು ಜಗಳ ಗಂಟಿ ಅಂತಾನಾ ಅಂತ ದೇವಕಿ ಹೇಳ್ತಾರೆ. ನೋಡು ದೇವಕಿ, ಇಲ್ಲದ ಕಲ್ಪನೆ ಎಲ್ಲ ಮಾಡಿಕೊಂಡು ಮಾತಾಡ್ಲಿಕ್ ಬರ್ಬೇಡ, ಬೇಡದ ಸುದ್ದಿ ಈಗ ಬೇಡ. ಐಶ್ವರ್ಯ ನಿನಗೆ ಹೇಗೆ ಮಗಳು, ನನಗೂ ಹಾಗೇನೆ, ಅವಳಿಗೆ ಒಳ್ಳೇದಾದ್ರೆ ನನ್ಗೂ ಖುಷಿ ತಾನೆ ಅಂತ ಉಮಾ ಹೇಳ್ತಾರೆ. ಹೌದೌದು, ನಿಮ್ಮೆಲ್ಲರ ಹೊಟ್ಟೆ ಉರಿ ಉಂಟಲ್ಲ, ಅದು ನಿಮ್ಮ ಮಾತಲ್ಲೇ ನನ್ಗೆ ತಿಳಿತದೆ. ನಿಮ್ಗೆಲ್ಲ ಎಂತ ಗೊತ್ತಾ, ನನ್ನ ಕುಟುಂಬದಲ್ಲಿ ಆಗ್ತಿರುವ ಸಂಭ್ರಮ ಉಂಟಲ್ಲ, ಅದು ನಿಮ್ಮ ಕುಟುಂಬದಲ್ಲಿ ಇಲ್ಲ ಅಂತ ಹೇಳಿ ನಂಜು ನಿಮ್ಗೆಲ್ಲ, ನೀವೆಲ್ಲ ಹಾಳಾಗಿ ಹೋಗಿ ಕರ್ಮದವ್ರು ಅಂತ ಹೇಳಿ ದೇವಕಿ ಅಲ್ಲಿಂದ ಹೋಗ್ಬಿಡ್ತಾಳೆ. ನೆಕ್ಸ್ಟ್ ಸೀನ್ ವೇದ ದುಡ್ಡು ನೋಡಿ, ಓ ಇದ ವಿಷಯ, ಎಷ್ಟುಂಟು ಸರ್ ಇದ್ರಲ್ಲಿ ಅಂತ ವೇದ ಕೇಳ್ತಾಳೆ. 2 ಲಕ್ಷ ಉಂಟು, ಕಡಿಮೆ ಆದ್ರೆ ಹೇಳು, ಇನ್ನ ತರ್ಸ್ಕೊಡ್ತೇನೆ ಅಂತ ಮಲ್ಲಿಕಾರ್ಜುನ್ ಹೇಳ್ತಾರೆ. ಓ ಹಾಗಿದ್ರೆ ಬೆಸ್ಟ್ ಆಯ್ತು ಅಂತ ವೇದ ಹೇಳ್ತಾಳೆ. ನೀವು ದುಡ್ಡು ತಗೊಂತೀರಾ ಅಂತ ಮೊದ್ಲೇ ಹೇಳ್ಬೇಕಲ್ಲ ಮೇಡಮ್, ಸುಮ್ನೆ ಈ ಕಂಪ್ಲೇಂಟ್ ಗಿಂಪ್ಲೇಂಟ್ ಎಲ್ಲ ಯಾಕೆ, ಎಲ್ಲ ಸಮಸ್ಯೆ ಅಲ್ವಾ? ಹೋಗಿ ಹೋಗಿ ಆ ಸೆಟ್ರು ಕಡೆಯವ್ರನ್ನ ಎದುರಾಕೊಂಡು ನೀವ್ ಈ ತರ ಮಾಡಿದ್ರೆ ಅವ್ರು ಸುಮ್ನೆ ಬಿಡ್ತಾರಾ? ನೀವು ಲಕ್ಕಿ ಬಿಡಿ, ಒಂದೇ ಸಲಕ್ಕೆ ಲಕ್ಷ ಲಕ್ಷ ಎಣಿಸ್ತಾ ಇದ್ದೀರಾ, ಇನ್ನ ಬೇಕಾದ್ರೆ ಹೇಳಿ ತರ್ಸಿಕೊಡ್ತೇನೆ, ಒಳ್ಳೆ ಹಣ ಆಗ್ತದೆ ಅಂತ ಮಲ್ಲಿಕಾರ್ಜುನ್ ಹೇಳ್ತಾರೆ. ಒಂದೇ ನಿಮಿಷ ಸರ್ ಅಂತ ಹೇಳಿ ವೇದ ಬಳೆ ತೆಗಿತಾಳೆ. ತಗೊಳ್ಳಿ ಸರ್ ಇದನ್ನ ಅಂತ ವೇದ ಬಳೆ ಕೊಡ್ತಾಳೆ. ಎಂತ ಮೇಡಮ್ ಇದು ಅಂತ ಮಲ್ಲಿಕಾರ್ಜುನ್ ಕೇಳ್ತಾರೆ. ಬಳೆ ಸರ್. ಸರ್ ಇದನ್ನ ಸೀದಾ ತಗೊಂಡೋಗಿ ಆ ವಿಕ್ರಮ್ ಕೈಲ್ ಕೊಡಿ, ಅವನ್ ಇದನ್ನ ಹಾಕೊಳ್ಳಿ. ಎಂತ ಸರ್ ಧೈರ್ಯ ಇಲ್ದೆ ನನ್ನನ್ನ ಎದುರ್ಸಕ್ಕಾಗ್ದೆ ಹಣ ಕೊಟ್ಟು ಕಳ್ಸಿದಾನ ಸರ್? ನಾನು ನನ್ ಕುಟುಂಬಕ್ಕೋಸ್ಕರ ಹೋರಾಟ ಮಾಡ್ತಾ ಇರೋದು, ಈ ಹಣಕ್ಕೆಲ್ಲ ಬಾಯ್ ಬಿಡೋದಿಲ್ಲ ನಾನು, ಈ ಟ್ರಿಕ್ಸಿಗೆಲ್ಲ ನಾನ್ ಬೀಳೋದು ಇಲ್ಲ ಸರ್. ಅದಕ್ಕೆ ಇದನ್ನ ಸೀದಾ ತಗೊಂಡೋಗಿ ಅವನ್ ಕೈಲ್ ಕೊಡಿ, ಅವ್ನ್ ಹಾಕೊಳ್ಳಿ, ತಗೊಳ್ಳಿ ಸರ್. ಹೆಣ್ಮಕ್ಳನ್ನ ಏನಂತ ಅನ್ಕೊಂಡಿದ್ದಾನ್ ಸರ್ ಅವನು ಅಂತ ವೇದ ಹೇಳ್ತಾಳೆ. ಯಾವ್ದಕ್ಕೂ ಒಂದ್ಸಲ ಯೋಚನೆ ಮಾಡು ಅಂತ ಮಲ್ಲಿಕಾರ್ಜುನ್ ಹೇಳ್ತಾರೆ. ಸರ್ ಅನ್ಯಾಯ ಮಾಡ್ತಾ ಇರೋರ್ಗೆ ಯೋಚನೆ ಇಲ್ಲ, ಇನ್ನು ನ್ಯಾಯಕ್ಕೋಸ್ಕರ ನನ್ನ ಕುಟುಂಬಕ್ಕೋಸ್ಕರ ಹೋರಾಟ ಮಾಡ್ತಾ ಇರೋಳ್ ನಾನು, ನನಗೆ ಯೋಚನೆ ಇರ್ತದ ಅಂತ ವೇದ ಹೇಳ್ತಾಳೆ. ಇದ್ರ ಪರಿಣಾಮ ಏನಾಗ್ತದೆ ಅಂತ ನಿಂಗೆ ಗೊತ್ತಿಲ್ಲ ಅಂತ ಕಾಣ್ತದೆ ಅಂತ ಮಲ್ಲಿಕಾರ್ಜುನ್ ಹೇಳ್ತಾರೆ. ಎಂತ ಆದ್ರೂ ಆಗ್ಲಿ ಸರ್, ನಾನ್ ಎದುರಿಸಕ್ಕೆ ರೆಡಿ ಇದ್ದೇನೆ, ತಗೊಳ್ಳಿ ಸರ್ ಇದನ್ನ ಆ ಗೂಂಡ ವಿಕ್ರಮ್ ಇದಾನಲ್ಲ ಅವನು ಕೊಡಿ, ಅವನು ಹಾಕೊಂತಾನೆ, ಬರ್ತೇನೆ ಸರ್ ಅಂತ ಹೇಳಿ ವೇದ ಹೋಗ್ತಾಳೆ. ನೆಕ್ಸ್ಟ್ ಸೀನಲ್ಲಿ ವೇದ ಮನೆಗ್ ಬರ್ತಾಳೆ. ಯಾರೋ ಬಂದು ಹಿಂದೆಯಿಂದ ವೇದನ್ ಕಣ್ಮುಚ್ತಾರೆ. ಅರೇ ಸೌಂದರ್ಯಕ್ಕ ಅಂತ ವೇದ ಹೇಳ್ತಾಳೆ. ಸೌಂದರ್ಯ ಆ ಕಣ್ ತೆಗಿತಾಳೆ. ಅಂತೂ ಕಂಡಿಡ್ದ್ ಬಿಟ್ಟಲ್ಲ ನಾನು ಅಂತ ಸೌಂದರ್ಯ ಹೇಳ್ತಾಳೆ. ಮತ್ತೆ ನೀನ್ ಬಂದ್ರೆ ನಂಗೆ ಗೊತ್ತಾಗ್ದೇ ಇರ್ತದ, ಯಾವಾಗ ಬಂದದ್ದು ನೀನು ಅಂತ ವೇದ ಹೇಳ್ತಾಳೆ. ಈಗಷ್ಟೇ ಬಂದೆ, ಫಸ್ಟ್ ಎಂಟ್ರಿನೇ ನಿಮ್ಮ ಮನೆಗೆ ಅಂತ ಸೌಂದರ್ಯ ಹೇಳ್ತಾಳೆ. ಸಬಾಷ್, ಅಲ್ಲ ಮಾರೈತಿ, ಎಷ್ಟು ಸಮಯ ಆಗಿತ್ತು ನಿನ್ನ ನೋಡಿ, ಕೊನೆಗೂ ಮನೆಗೆ ಬರೋ ಮನ್ಸ್ ಮಾಡ್ದಲ್ಲ, ಅದು ಖುಷಿ ಆಯ್ತು ನನ್ಗೆ ಅಂತ ವೇದ ಹೇಳ್ತಾಳೆ. ಅಷ್ಟ್ರಲ್ಲಿ ಉಮಾ ಬಂದು, ಅರೆ ಸೌಂದರ್ಯ ಯಾವಾಗ ಬಂದದ್ದು ನೀನು ಅಂತ ಉಮಾ ಹೇಳ್ತಾರೆ. ಈಗಷ್ಟೇ ಬಂದೆ ದೊಡಮ್ಮ, ಎಲ್ಲ ಹೇಗಿದ್ದೀರಾ ಅಂತ ಸೌಂದರ್ಯ ಕೇಳ್ತಾಳೆ. ಎಲ್ರು ಚೆನ್ನಾಗಿದೀವಿ, ನಿಮ್ಮನೇಲೆಲ್ಲ ಸೌಖ್ಯವಾ, ಆರಾಮಾಗಿದ್ದಾರಲ್ವಾ ಅಂತ ಉಮಾ ಕೇಳ್ತಾರೆ. ಎಲ್ಲ ಆರಾಮಾಗಿದ್ದಾರೆ ದೊಡಮ್ಮ. ದೊಡಪ್ಪ ಪ್ರಣವ್ ಹೇಗಿದ್ದೀರಾ ಅಂತ ಸೌಂದರ್ಯ ಕೇಳ್ತಾಳೆ. ಹಾ ಅಕ್ಕ ನಾನ್ ಚಂದ ಇದ್ದೀನಿ ಅಂತ ಪ್ರಣಿ ಹೇಳ್ತಾನೆ. ನಾವೆಲ್ಲ ಆರಾಮಾಗಿದ್ದೀವಿ, ನೀನ್ ಹೇಗಿದೀಯಮ್ಮ ಅಂತ ಜಯಣ್ಣ ಕೇಳ್ತಾರೆ. ನಾನ್ ಚೆನ್ನಾಗಿದ್ದೀನಿ ದೊಡಪ್ಪ. ಏನಾ ಸೌಂದರ್ಯಕ್ಕ, ಮಗು ಎಂತ ಹೇಳ್ತದೆ, ಎಂತದ ಬಾಲೆ, ಯಾವಾಗ ಬರೋದು ನೀನು ಅಂತ ವೇದ ಮಗು ಜೊತೆ ಮಾತಾಡ್ತಾ ಇರ್ತಾಳೆ. ವೇದ ಏನಿದು ತುಂಬಿದ ಬಸ್ರಿನ ನಿಲ್ಸಿ ಮಾತಾಡ್ತಾ ಇದೆಯಲ್ಲ ಅಂತ ಜಯಣ್ಣ ಹೇಳ್ತಾರೆ. ಓ ಬನ್ನಿ ಬನ್ನಿ ಅಂತ ಹೇಳಿ ಕೂರಿಸ್ತಾರೆ. ನೀವೆಲ್ಲ ಮಾತಾಡ್ತಾರಿ, ನಾನ್ ಕುಡಿಲಿಕ್ಕೆ ಎಂತ ಆದ್ರೂ ತರ್ತೇನೆ ಅಂತ ಹೇಳಿ ಉಮಾ ಒಳಗಡೆ ಹೋಗ್ತಾರೆ. ದೊಡಮ್ಮ ನೀವೆಂತ ಅನ್ಕೊಳ್ಳೋದಿಲ್ಲ ಅಂದ್ರೆ ನಾನೊಂದ್ ಮಾತ್ ಹೇಳ್ಬೋದಾ ಅಂತ ಸೌಂದರ್ಯ ಹೇಳ್ತಾಳೆ. ನಾನ್ ಎಂತ ಸಹ ಅನ್ಕೊಳ್ಳೋದಿಲ್ಲ, ಅದೇನ್ ಕೇಳು ಅಂತ ಉಮಾ ಹೇಳ್ತಾರೆ. ನನ್ಗೆ ನೀವು ಮಾಡಿದ ಅವಲಕ್ಕಿ ತಿನ್ಬೇಕಂತ ಆಗ್ತಾ ಉಂಟು, ಮಾಡಿ ಕೊಡ್ತೀರಾ ಅಂತ ಸೌಂದರ್ಯ ಹೇಳ್ತಾಳೆ. ಅಯ್ಯೋ ನೀನು ಸಹ ನನ್ ಮಗಳೇ ಅಲ್ವೇನೆ, ಗರ್ಭಿಣಿ ಬೇರೆ, ನಿನ್ನ ಒಂದು ಸಣ್ಣ ಆಸೆನ ನಾನು ಈಡೇರ್ಸಲ್ವಾ? ಬರೀ ಅವಲಕ್ಕಿ ಮಾತ್ರ ಅಲ್ಲ, ನಿನ್ ಎಂತ ಸಹ ಬೇಕಿದ್ರು ಕೇಳು, ನಾನ್ ಮಾಡಿ ಕೊಡ್ತೇನೆ ಅಂತ ಉಮಾ ಹೇಳ್ತಾರೆ. ಇಲ್ಲ ದೊಡಮ್ಮ, ನನ್ಗಷ್ಟೇ ಸಾಕು, ನೀವು ಮಾಡಿ ಅವಲಕ್ಕಿ ತಿಂದಿ ಎಷ್ಟು ಸಮಯ ಆಯ್ತು, ನಾನು ನಿಮ್ಮನ್ನ ಅಡಿಗೆಯಲ್ಲಿ ಮೀರ್ಸ್ಲಿಕ್ಕೆ ಯಾರಿಂದ ಸಹ ಸಾಧ್ಯ ಇಲ್ಲ ಅಂತ ಸೌಂದರ್ಯ ಹೇಳ್ತಾಳೆ. ಬೇರೆ ಏನಾದ್ರೂ ಕೇಳು ಮಾರಾಯ್ತಿ, ನಾವು ಸಹ ತಿಂತೇವೆ. ಅಲ್ಲ ಅಮ್ಮ ಹೇಗಿದ್ರು ಅಡುಗೆಯಲ್ಲಿ ಬೆಸ್ಟ್ ಅಲ್ವಾ, ಅವರನ್ನ ಮೀರ್ಸ್ಲಿಕ್ಕೆ ಯಾರಿದ್ದಾರೆ ಹೇಳು ಅಂತ ವೇದ ಹೇಳ್ತಾಳೆ. ಹಂಗೆಂತದು ಇಲ್ಲ, ನಾನು ಈಗ್ಲೇ ಅವಲಕ್ಕಿ ಮಾಡ್ಕೊಂಡ್ ಬರ್ತೇನೆ ಅಂತ ಹೇಳಿ ಉಮಾ ಒಳಗಡೆ ಹೋಗ್ತಾರೆ. ಎಲ್ರು ಖುಷಿ ಖುಷಿಯಾಗಿ ಮಾತಾಡ್ತಾ ಇರ್ತಾರೆ. ಉಮಾ ಅವಲಕ್ಕಿ ಮಾಡ್ತಾ ಇರ್ತಾರೆ. ಅಲ್ಲಿಗೆ ದೇವಕಿ ಬಂದು, ಓ ನೀನ್ ಇಲ್ಲಿದ್ಯಾ ಅಂತ ಹೇಳ್ಕೊಂಡ್ ನಗ್ತಾ ಇರ್ತಾಳೆ. ಎಂತಕ್ಕೆ ನಗೋದು ಅಂತ ಉಮಾ ಕೇಳ್ತಾರೆ. ಅಲ್ಲ ನಾನ್ ನಗ್ಬಾರ್ದಂತ ಎಷ್ಟು ಎಣಿಸಿದ್ರು ನಂಗೆ ನಗುವೇ ತಡಿಲಿಕ್ಕಾಗ್ಲಲ್ಲ ಅಂತ ದೇವಕಿ ಹೇಳ್ತಾರೆ. ಹೌದಾ, ಅಂತದು ಎಂತ ಆಯ್ತು ಈಗ ಅಂತ ಅಂತ ಉಮಾ ಕೇಳ್ತಾರೆ. ಇನ್ನೆಂತ ಆಗ್ಬೇಕು, ನಿಮ್ಮ ಹಣೆ ಬರಕ್ಕೆ ಹೀಗಾಗ್ತದೆ ಅಂತ ನಂಗೆ ಚಂದ ಗೊತ್ತಿತ್ತು, ಆದ್ರೆ ಇಷ್ಟೊಂದು ಕಷ್ಟ ಇದೆ ಅಂತ ನಾನು ಎಣಿಸಿಯೇ ಇರ್ಲಿಲ್ಲ. ಆದ್ರೂ ಸಹ ನಿಮ್ಮ ಗತ್ತು ಸ್ವಲ್ಪ ಸಹ ಕಮ್ಮಿ ಆಗುದಿಲ್ಲ ಅಲ್ಲ ಅಂತ ದೇವಕಿ ಹೇಳ್ತಾರೆ. ನೋಡ್ ದೇವಕಿ, ಯಾರು ನಿನ್ಗೆ ಹೇಳಿದ್ದು ಅವಲಕ್ಕಿ ಬಡವ್ರು ಮಾತ್ರ ತಿನ್ನೋದಂತ? ಕೃಷ್ಣಂಗೂ ಅವಲಕ್ಕಿ ಪ್ರಿಯಾನೆ, ಅದು ಗೊತ್ತುಂಟಾ ನಿನ್ಗೆ? ಕುಚೇಲ ಒಂದೆಡಿ ಅವಲಕ್ಕಿ ಕೊಟ್ಟೆ ಕುಬೇರ ಆಗಿದ್ದು ಅಂತ ಉಮಾ ಹೇಳ್ತಾರೆ. ಅದು ಆಗ, ಈಗ ಇಂಥದ್ದು ನಿಮ್ಮಂತವರಿಗೆ ಮಾತ್ರ ಇರೋದು, ಗೊತ್ತಾಯ್ತಲ್ಲ? ನಿಮ್ಗೆ ಇಷ್ಟು ಬೇಗ ಈ ಪರಿಸ್ಥಿತಿ ಬರ್ತದೆ ಅಂತ ನಾನು ಕನ್ಸ್ ಮನ್ಸಲ್ಲಿಯೂ ಅನ್ಕೊಂಡಿರ್ಲಿಲ್ಲ. ಅಂತೂ ಆ ದೇವರಿಗೊಂದು ನಾನು ಕೂಗು ಕೇಳಿಸ್ತು ಆಯ್ತಾ? ಅಲ್ಲ ಉಮಾ, ನಿಂದು ಒಂದು ಎಂತ ಬಂಡ ಜೀವನ ಅಂತ ನಾನಲ್ಲಿ ನಿಂತು ಅಷ್ಟೆಲ್ಲ ಹೇಳ್ತಾ ಇದ್ದೇನೆ, ನಿನ್ಗೆ ಏನು ಆಗದೆ ಇರೋ ತರ ಆರಾಮಾಗಿದೆಯಲ್ಲ, ನಿಂದು ಒಂದು ಜೀವನನ ಅಲ್ಲ? ಬೇಕಿದ್ರೆ ಹೇಳು, ಒಂದು ಮುಷ್ಟಿ ಅಕ್ಕಿನ ಭಿಕ್ಷೆ ಕೊಡ್ತೇನೆ ನಿನ್ಗೆ ಅಂತ ದೇವಕಿ ಹೇಳ್ತಾರೆ. ದೇವಕಿ ಸ್ವಲ್ಪ ಅಲ್ಲಿ ನೋಡು, ಈ ಅವಲಕ್ಕಿ ಅವಳಿಗಾಗಿನೇ ಮಾಡ್ತಾ ಇರೋದು ಅಂತ ಉಮಾ ಹೇಳ್ತಾರೆ. ಇವಳು ಯಾವಾಗ ಬಂದ್ಲು? ಬಂದವಳು ನಮ್ಮನೆಗೆ ಬರ್ದೆ ಇಲ್ಲೆಂತ ಮಾಡ್ತಾ ಇದ್ದಾಳೆ ಅಂತ ದೇವಕಿ ಹೇಳ್ತಾರೆ. ಈ ಅವಲಕ್ಕಿ ಮಾಡ್ಲಿಕ್ಕೆ ಹೇಳಿದ್ದೆ ಸೌಂದರ್ಯ, ಪಾಪ ಗರ್ಭಿಣಿ ಇಷ್ಟ ಅಂತ ಹೇಳಿದ್ಲು, ಅದಕ್ಕೆ ಮಾಡ್ತಾ ಇರೋದು ಅಂತ ಉಮಾ ಹೇಳ್ತಾರೆ. ಅದನ್ನೆಲ್ಲ ಕೇಳಿ ತುಂಬಾನೇ ಕೋಪ ಮಾಡ್ಕೊಂಡು ದೇವಕಿ ಈಚೆ ಬರ್ತಾರೆ. ಸೌಂದರ್ಯ, ಅಲ್ಲ ನೀನ್ ಯಾವಾಗ ಬಂದಿದ್ದು ಅಂತ ದೇವಕಿ ಕೇಳ್ತಾರೆ. ಆಗ್ಲೇ ಬಂದೆ ನಾನು ಅಂತ ಸೌಂದರ್ಯ ಹೇಳ್ತಾರೆ. ಆಗ್ಲೇ ಬಂದಿಯಾ ಅಂತ ದೇವಕಿ ಕೇಳ್ತಾರೆ. ಹೌದು, ಬರ್ಬೇಕಾದ್ರೆ ವೇದ ಸಿಕ್ಕಿದ್ಲು, ಅವಳ ಹತ್ರ ಮಾತಾಡ್ತಾ ಇದ್ದೆ, ನೀನ್ ಹೋಗಿರು ನಾನು ಆಮೇಲೆ ಬರ್ತೇನೆ ಅಂತ ಸೌಂದರ್ಯ ಹೇಳ್ತಾಳೆ.
ನೆಕ್ಸ್ಟ್ ಸೀನಲ್ಲಿ ವಿಕ್ರಮ್ ವೇದ ಹೇಳಿರೋದೆಲ್ಲ ನೆನ್ಸ್ಕೊಂಡು ಗಾಡಿ ಓಡಿಸ್ಕೊಂಡು ಹೋಗ್ತಾ ಇರ್ತಾನೆ.
ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.